ಆದರೆ ನನ್ನ ಹಿಂದುತ್ವ ತಿಗಲೆ ಎಂಚ ಮಲ್ತದು ಎಂಚ ಅಶ್ವಿನಿ ಎನ್ನ ಫ್ರೆಂಡ್ ಲಾ ಕಾಲೇಜಲ್ಲಿ ಆ ತೂತೇರೆ ನಾನು ಅದಿತ್ತು. ನನಗೆ ಹಿಂದೂ ಧರ್ಮ ಅಂದರೆ ಏನಂತ ಗೊತ್ತಿರಲಿಲ್ಲ, ಸತ್ಯವಾಗಿ ನನಗೆ ಗೊತ್ತಿರಲಿಲ್ಲ.
ಅವರು ಚರ್ಚಿನ ಮೇಲೆ ದಾಳಿ ಮಾಡಿದಂಥ ಘಟನೆಯನ್ನು ಅವರು ಬರ್ಕೊಳ್ತಾರೆ, ನಾನು ಇಂಥದ್ದನ್ನು ಮಾಡಿದ್ದೇನೆ ಅಂತೇಳಿ ಬರೀತಾರೆ. ಮತ್ತು ಅದನ್ನು ನಾನು ಮಾಡಿದ ತಪ್ಪು ಅಂತಲೂ ಹೇಳ್ತಾರೆ. ಅವರು ತಪ್ಪನ್ನು ತಪ್ಪು ಅಂತಲೇ ಒಪ್ಪಿಕೊಳ್ತಾರೆ, ಸರಿಯಲ್ಲ ಅದು, ತಪ್ಪು ಅಂತಲೇ ಒಪ್ಕೊಳ್ತಾರೆ, ಅದನ್ನು ಮುಕ್ತವಾಗಿ ಹೇಳಿಕೊಳ್ತಾರೆ ಅಂತೇಳಿ ಹೇಳುವಂಥದ್ದು.
ಬ್ರಹ್ಮಚರ್ಯ ಆಶ್ರಮ ಅಂತ ಮಾಡ್ತಾರೆ, ಅಲ್ಲಿ ಕಲಿಬೇಕು ಅಂತ. ನಾವಾಗ ಕಲಿಯೋದು ಬಿಟ್ಟು ಬೇರೆ ಬೇಡದೆಲ್ಲ ಮಾಡ್ತೇವೆ, ಬಸ್ಸಿಗೆ ಕಲ್ಲು ಹೊಡಿತಾ ಕೂತ್ಕೊಳ್ತೇವೆ.
ಹೆಗಡೆಯವರು ಅಂದರೆ ಭಾಳ ವರ್ಷದಿಂದ ನನಗೆ ಸ್ನೇಹಿತರು. ಜಗಳ ಆಡುವಷ್ಟು ದೊಡ್ಡ ಸ್ನೇಹಿತರು. ಜಗಲ್ಬಂದಿ ನಡೀತದೆ, ಜುಗಲ್ಬಂದಿಯೂ ನಡೀತದೆ ನಮ್ಮ ಮಧ್ಯೆ.
ನನಗೆ ಸಮಸ್ಯೆ ಈ ಹಿಂದುತ್ವದ ಹೋರಾಟ ಮಾಡ್ತಾ ಇರುವಾಗ ದುರಂತ ಅಂದರೆ ನಮ್ಮ ಹಿಂದೂ ಧರ್ಮದ ನಾಲ್ಕು ವೇದಗಳ ಹೆಸರು ಕೂಡ ನನಗೆ ಗೊತ್ತಿರಲಿಲ್ಲ. ನಾವು ಯಾರ ನಡುವೆ ಇರ್ತೇವೋ ಹಾಗೆ ಆಗತ್ತೇವೆ ಅಂತ. ನಾನು ಹಿಂದುತ್ವ, ಉದ್ವೇಗ, ಭಾವಾಶೇಷ, ಭಾಷಣ ಇತ್ಯಾದಿ ಇತ್ಯಾದಿಗಳ ಜನರ ನಡುವೆ ಇದ್ದೆ. ಪೆಟ್ಟು, ಗಲಾಟೆ, ಬಂದು ನಾನು ಹಾಗೇ ಬೆಳೆದೆ. ಆದರೆ ಯಾವಾಗ ನನ್ನ ಗುರುಗಳಾದಂಥ K Sadashivarao, Udupi principal, Poornaprajna evening college, ಅವರು ನನ್ನನ್ನು ಘಾಸಿಗೊಳಿಸುವ ವೃತ್ತದಿಂದ ಎತ್ತಿ ತಂದು ವಾಸಿಗೊಳಿಸುವ ವೃತ್ತಕ್ಕೆ ತಂದು ನಿಲ್ಲಿಸಿದರು. ಅದನ್ನು ನಾನು ಉಲ್ಲೇಖ ಮಾಡಿದ್ದೇನೆ. ನಾನು ಸಮಾಜವನ್ನು ಘಾಸಿಗೊಳಿಸ್ತಾ ಇದ್ದೆ. ಅವರು ಎತ್ತಿ ತಂದು ಪರಿಣಾಮ ನಾನು ಯೂನಿವರ್ಸಿಟಿಯಲ್ಲಿ ಇದ್ದಾಗ ಕಾರಣಕ್ಕೆ ನಾನು ಒಂದು ಫಿಸಿಯೋಥೆರಪಿ ಕಾಲೇಜಿನ ಕುಲಸಚಿವನಾದೆ. ದೇವರಾಣೆ ನನಗೆ ಫಿಸಿಯೋಥೆರಪಿ ಸ್ಪೆಲ್ಲಿಂಗ್ ಕೂಡ ಆಗ ಗೊತ್ತಿರಲಿಲ್ಲ. ನಾನು ಅಂದರೆ ವೈದ್ಯಕೀಯ ಶಿಕ್ಷಣ ಒಂದು ಸಂಸ್ಥೆಯ ಕುಲಸಚಿವನಾದೆ, ಅಂದರೆ ವಾಸಿಗೊಳಿಸುವ ವೃತ್ತಕ್ಕೆ ಬಂದೆ. ಹಾಗಾಗಿ ನಾವು ಎಲ್ಲಿ ಯಾರ ವಲಯದಲ್ಲಿ ಇರ್ತೇವೆ ಹೇಳುವುದು ಯುವಕರು ಅರ್ಥ ಮಾಡಿಕೊಳ್ಳಬೇಕು. ಸಮಸ್ಯೆ ಏನು ಅಂತಂದರೆ, ನನಗೆ ಸಮಾಜ ಏನು ಅಂತ ಅರ್ಥ ಆಗಲಿಕ್ಕೆ ಅರ್ಧ ಆಯುಷ್ಯ ಹೋಗುತ್ತೆ, ಸಮಾಜಕ್ಕೆ ನಾನೇನು ಅಂತ ಹೇಳಲಿಕ್ಕೆ ಅರ್ಧ ಆಯುಷ್ಯ ಹೋಗುತ್ತೆ, ಅಲ್ಲಿಗೆ ಆತ್ಮಕತೆ ಮುಗಿಯುತ್ತೆ. ಇದು ಸಮಸ್ಯೆ ಆಗುದು. ಈ ಅರ್ಥ ಮಾಡಿಕೊಳ್ಳುವುದಕ್ಕೆ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಅದಕ್ಕೆ ಬ್ರಹ್ಮ ಏನು ಬ್ರಹ್ಮಚರ್ಯ ಆಶ್ರಮ ಅಂತ ಮಾಡ್ತಾರೆ, ಅಲ್ಲಿ ಕಲಿಬೇಕು ಅಂತ. ನಾವಾಗ ಕಲಿಯೋದು ಬಿಟ್ಟು ಬೇರೆ ಬೇಡದೆಲ್ಲ ಮಾಡ್ತೇವೆ, ಬಸ್ಸಿಗೆ ಕಲ್ಲು ಹೊಡಿತಾ ಕೂತ್ಕೊಳ್ತೇವೆ. ಉಡುಪಿಯಲ್ಲಿ ನಾನು ತೀರ್ಥ ಕೊಟ್ಟುಕೊಂಡು ಕಾಲೇಜು ಯಶಸ್ವಿಯಾಗಿ ಕಲಿತೆ. ಅದೇ ಮಂಗಳೂರಿನ ಲಾ ಕಾಲೇಜಿನಲ್ಲಿ ನನ್ನ ಹತ್ರ ಸ್ವಲ್ಪ ಹಣವೂ ಇತ್ತು, ಒಂದು ಸಣ್ಣ ಹೀರೋ ಪುಚ್ಚ ಗಾಡಿಯೂ ಇತ್ತು.
ಬೇಸಿಕ್ ಸೌಕರ್ಯ ಇತ್ತು. ಆದರೆ ನನ್ನ ಲಾ ಕಾಲೇಜಿನ ಅಂತಿಮ ವರ್ಷದ ಪರೀಕ್ಷೆಯನ್ನು ನಾನು ಬರೀಲಿಲ್ಲ. ಯಾಕೆಂದರೆ ಉಡುಪಿಯಲ್ಲಿದ್ದಾಗ ನನ್ನ ಮೆದುಳು ನನ್ನ ನಿಯಂತ್ರಣದಲ್ಲಿತ್ತು. ಮಂಗಳೂರಿನಲ್ಲಿರುವಾಗ ನನ್ನ ಮೆದುಳು ಬೇರೆಯವರ ನಿಯಂತ್ರಣದಲ್ಲಿತ್ತು. ನನ್ನ ಲಾ ಕಾಲೇಜು ಲಾಯರ್ ಆಗುವ ಚಾನ್ಸು ಹೋಯ್ತು. ಈ ನಾವು ಎಲ್ಲ ಸನ್ಯಾಸಾಶ್ರಮ, ಗೃಹಸ್ಥಾಶ್ರಮ, ಸನ್ಯಾಸಾಶ್ರಮ ಮತ್ತು ಏನು ವಾನಪ್ರಸ್ಥಾಶ್ರಮ. ಸಮಸ್ಯೆ ಏನು ಅಂತಂದರೆ, ನಾವು ಗೃಹಸ್ಥಾಶ್ರಮ ಮಾತ್ರ ನೀಟಾಗಿ ಫಾಲೋ ಮಾಡ್ತೇವೆ. ಟೈಮಿಗೆ ಸರಿ ಮದುವೆ, ಎರಡು ಮಕ್ಕಳು. ಸನ್ಯಾಸ ಭಾವ ಎಲ್ಲ ಸುಲಭದಲ್ಲಿ ಬರುವುದಿಲ್ಲ ನಮಗೆ ಇವತ್ತಿನ ದುನಿಯಾದಲ್ಲಿ ಬರ್ತದ. ಯಾಕೆಂದರೆ ಈ ಗಾಡಿಗೆ ಉಂಟಲ್ಲ, ಈ ರಥಕ್ಕೆ, ಇದಕ್ಕೆ ಸಾಕು ಹೇಳುವ ಬ್ರೇಕೇ ಇಲ್ಲ. ಈ ಸಾಕು ಹೇಳುವ ಬ್ರೇಕ್ ಇದ್ರೆ ಮಾತ್ರ ಸನ್ಯಾಸ ಭಾವ ಬರುವುದು. ಸ್ವಲ್ಪ ನಮ್ಮ ಹಿರಿಯರಿಗೆ ಬಂದಿದೆ, ಈಗ ಸುಬ್ರಹ್ಮ ಅವನಿಗೆ ಬಂದಿದೆ, ಭಾರತಿ ಅಕ್ಕಂಗೂ ಬಂಜು ಸ್ವಲ್ಪ. ಇಲ್ಲ ನಮಗೆಲ್ಲ ಬರ್ಲಿಕ್ಕುಂಟ ಸನ್ಯಾಸ ಭಾವ. ಇನ್ನು ವಾನಪ್ರಸ್ಥಾಶ್ರಮ ನಮ್ಮನ್ನು ಕೈಕಾಲು ಕಟ್ಟಿ ಕೊಂಡೋಗಿ ಅಲ್ಲಿ ಹಾಕಿದ್ರು ವಾಪಸ್ ಬಿಚ್ಚಿಕೊಂಡು ಬಂದು ನನ್ನ ಕುರ್ಚಿ ಯಾವುದು ಅಂತ ಹುಡುಕಿ ಕೂತೇವೆ ಹೊರತು ನಾವು ವಾನಪ್ರಸ್ಥಕ್ಕೆಂತೂ ಹೋಗ್ಲಿಕ್ಕಿಲ್ಲ. ಆದರೆ ಮನುಷ್ಯನ ಬದುಕಿನ ಈ ಇದರಲ್ಲಿ ನಾನು ಹೇಳುವಂಥದ್ದು, ಅನೇಕ ಕಡೆ ಹೇಳುವಂಥದ್ದು, ವರ್ತಮಾನಕ್ಕೆ ಇತಿಹಾಸದ ವೇಷ ಕಟ್ಟಬೇಡಿ ಅಂತ. ವರ್ತಮಾನವನ್ನು ವರ್ತಮಾನವನ್ನಾಗಿ ಇಡಲಿಕ್ಕೆ ಬಿಡಿ. ನೀವು ಇತಿಹಾಸದ ವೇಷವನ್ನು ಯಥಾವತ್ತಾಗಿ ನಾವು ಕಟ್ಟಬಾರದು. ಯಾಕೆಂತಂದರೆ ಇತಿಹಾಸದಲ್ಲಿರುವ ಎಲ್ಲವನ್ನು ತಂದು ವರ್ತಮಾನಕ್ಕೆ ತಂದು ಮತ್ತಷ್ಟು ಮತ್ತಷ್ಟು ಗೊಂದಲಗಳನ್ನು ಯಾಕೆ ಮಾಡೋದು? ನಾವು ಸೃಜನಶೀಲರಾಗೋಣ. ಇವತ್ತಿದು ಇವತ್ತಿನ ಬಗ್ಗೆ ಮಾತಾಡೋಣ ಮಾತ್ರ. ಇವತ್ತು ಏನು ಬೇಕು ಹೇಳಿ. ಬರೀ ಇತಿಹಾಸದ ಕತೆ, ಬರೀ ಇತಿಹಾಸದ ಜಗಳ, ಇದು ನಮಗೆ ಲಿಮಿಟೇಷನ್ ಬೇಕು. ಇತಿಹಾಸದಲ್ಲಿರುವಂಥ ಒಳ್ಳೆಯ ಆಭರಣ ವರ್ತಮಾನಕ್ಕೆ ಸೂಕ್ತವಾಗುವುದಾದರೆ ಆ ಆಭರಣವನ್ನು ನಾನು ಧರಿಸೋಣ ವರ್ತಮಾನದಲ್ಲಿ. ವರ್ತಮಾ ಭವಿಷ್ಯ ಇದು ಇತಿಹಾಸದಲ್ಲಿ ಸಿಕ್ಕ ಎರಡು ರಕ್ತ ಸಿಕ್ತ ಕತ್ತಿಗಳಿದ್ದರೆ ಅದನ್ನಲ್ಲೇ ಮಣ್ಣಿನಲ್ಲಿ ಮುಚ್ಚಿಬಿಡೋಣ. ಅದರ ಕಥೆಯನ್ನು ಮತ್ತೆ ಮತ್ತೆ ಹೇಳುವುದು ಬೇಡ. ಇದು ನನ್ನ ನನ್ನ ನಾನು ಆತ್ಮಶೋಧದಲ್ಲಿ ಕಂಡುಕೊಂಡಂಥದ್ದು. ಯಾಕೆಂತಂದರೆ ಆತ್ಮಶೋಧನೆಯನ್ನು ಪ್ರಾರಂಭ ಮಾಡುವುದರಿಂದಲೇ ಆತ್ಮಕಥೆ ಹುಟ್ಟಿಕೊಳ್ಳುವುದು. ಆತ್ಮಶೋಧನೆ ಇಲ್ಲದಿದ್ದರೆ ಆತ್ಮಕಥೆ ಬರೀಲಿಕ್ಕಾಗುವುದಿಲ್ಲ. ಇವತ್ತು ಧರ್ಮ ದೊಡ್ಡ ಸಮಸ್ಯೆಯಾಗಿ ಕೂತಿದೆ. ಈ ಧರ್ಮದಲ್ಲಿ ಮತಾಚರಣೆಯ ಧರ್ಮ, ಜೀವನ ಧರ್ಮ, ವ್ಯಕ್ತಿ ಧರ್ಮ, ವೃತ್ತಿ ಧರ್ಮ. ಈ ವೃತ್ತಿ ಧರ್ಮ ಹೇಳುವುದು ನಿಮ್ಗೆ ಗೊತ್ತುಂಟು. ಒಬ್ಬ ವಕೀಲರಿಗೆ ವಕೀಲರ ಧರ್ಮ ಮೇಂಟೈನ್ ಮಾಡ, ಏನು ಯಾಕೆ ಹಾಗೆಲ್ಲ ಮಾಡ್ತಿ ಮಾರ್ರೆ. ಒಬ್ಬ ಉಪನ್ಯಾಸಕನಿಗೆ ಶಿಕ್ಷಕ ಧರ್ಮ ಉಂಟು ಮಾರ್ರೆ. ಈ ಧರ್ಮ ಹೇಳುವ ಶಬ್ದ ನಮಗೆಲ್ಲರಿಗೂ ಅನ್ವಯಿಸ್ತದೆ ನಮ್ಮ ವೃತ್ತಿಯಲ್ಲಿ. ಬರೀ ಪೂಜೆ ಮಾಡುವುದು ಧರ್ಮ ಮಾತ್ರ ಅಲ್ಲ.
ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಜಿ ಎ ಬಾವರ್ ಅವರು ಕೂತ್ಕೊಂಡಿದ್ದಾರೆ, ಹಿರಿಯ ಪೊಲೀಸ್ ಅಧಿಕಾರಿ, ವೃತ್ತಿ ಧರ್ಮವನ್ನು ಕಾಪಾಡ್ತಿದ್ರು ಅವರು. ಅದಕ್ಕೊಂದು ಲಿಮಿಟೇಷನ್ ಇದೆ, ಒಂದು ಸಿಸ್ಟಮ್ ಇದೆ. ಒಬ್ಬ ಲಾಯರ್ ವೃತ್ತಿ ಧರ್ಮವನ್ನು ನಾವು ಬಿಟ್ಟು ಕೊಡ್ತಾ ಇದ್ದೇವೆ. ಏನಾಗಿದೆ ಅಂತಂದರೆ, ನಮಗೆ, ನಾನು ಹೆಚ್ಚು ಮಾತಾಡೋದಿಲ್ಲ, ಕೊನೆಯ ಈ ವಿಷಯವನ್ನು ಮಾತ್ರ ನಾನು ಹೇಳಿ, ಈಗ ಚೊಕ್ಕಾಡಿಯವರು ಅದನ್ನು ಹೇಳಿದರು, ಏನು ಎಷ್ಟು ಸರ್ವಾಣಿ ಭೂತಾನ್ ಆತ್ಮನ್ಯೇವಾನುಪಶ್ಯತಿ ಸರ್ವಭೂತೇಷು ಚಾತ್ಮಾನಾಂ ತಥೋ ನ ವಿಜುಗುಪ್ಸತೆ. ಅದು ನನ್ನ ಪುಸ್ತಕದಲ್ಲೂ ಇದೆ. ಇದು ನನಗೆ ಆಕರ್ಷಣೀಯವಾದಂಥದ್ದು. ಇವತ್ತು ನಮ್ಮ ಎಲ್ಲರೂ ಆತ್ಮವು ಒಂದೇ ಅಂತ ಹೇಳ್ತದೆ. ನನಗೆ ಸಮಸ್ಯೆ ಈ ಹಿಂದುತ್ವದ ಹೋರಾಟ ಮಾಡ್ತಾ ಇರುವಾಗ ದುರಂತ ಅಂದರೆ ನಮ್ಮ ಹಿಂದೂ ಧರ್ಮದ ನಾಲ್ಕು ವೇದಗಳ ಹೆಸರು ಕೂಡ ನನಗೆ ಗೊತ್ತಿರಲಿಲ್ಲ. ನಾನು ಹಿಂದುತ್ವದ ಹೋರಾಟ ಮಾಡ್ತಾ ಇದ್ದಾಗ ನನಗೆ ಉಪನಿಷತ್ತು ಎಷ್ಟುಂಟು ಅಂತ ಗೊತ್ತಿರಲಿಲ್ಲ, ಇದು ಫ್ಯಾಕ್ಟ್. ಆದರೆ ನನ್ನ ಹಿಂದುತ್ವ ತಿಗಲೆ ಎಂಚ ಮಲ್ತದೆ ಎಂಚ ಅಶ್ವಿನಿ ಎನ್ನ ಫ್ರೆಂಡ್ ಲಾ ಕಾಲೇಜ್ ಆ ತೂತೇರೆ ನಾನು ಅದಿತ್ತು. ನನಗೆ ಹಿಂದೂ ಧರ್ಮ ಅಂದರೆ ಏನಂತ ಗೊತ್ತಿರಲಿಲ್ಲ, ಸತ್ಯವಾಗಿ ನನಗೆ ಗೊತ್ತಿರಲಿಲ್ಲ, ನನಗೆ ಯಾರೂ ಹೇಳಿರಲಿಲ್ಲ ಎಂತೆಂಥ ವಿಷಯಗಳಿದೆ. ಹಿಂದೂ ಧರ್ಮದ ಅಧ್ಯಯನವನ್ನು ಮಾಡಬೇಕು ಅಂತ ಇದ್ದರೆ ತೈತ್ತರೀಯ ಉಪನಿಷತ್ತನ್ನು ಕಡ್ಡಾಯವಾಗಿ ಓದಬೇಕು. ನಮ್ಮ ಬದುಕು ಹೇಗಿರಬೇಕು ಅಂತ ಸ್ಪಷ್ಟವಾಗಿ ಹೇಳ್ತದೆ. ಋತಂ ಚ ಸ್ವಾಧ್ಯಾಯ ಪ್ರವಚನೇ ಚ ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಚ. ಋತದ ಮಾರ್ಗದಲ್ಲಿ, ಸರಿಯಾದ ಮಾರ್ಗದಲ್ಲಿ ನಡೆಯುವುದನ್ನು ನೀನು ಕಲಿತುಕೊಂಡು ಬೇರೆಯವರಿಗೆ ಬೋಧಿಸು.
ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಯಾರಿಗಾದರೂ ತಪ್ಪು ಮಾಡಿದರೆ ಅದಕ್ಕೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಂತ. ಕ್ಷಮಿಸುವುದು ಬಿಡುವುದು ಅವನಿಗೆ ಬಿಟ್ಟದ್ದು, ಆದರೆ ವೈಯಕ್ತಿಕವಾಗಿ ಮಾಡಿದ ತಪ್ಪಿಗೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾದದ್ದು ನಮ್ಮನ್ನು ನಾವು ಪರಿಶುದ್ಧಗೊಳಿಸಿಕೊಳ್ಳಿಕ್ಕೆ ಇರುವಂಥ ಒಂದು ವಿಧಾನ ಅಂತೇಳಿ ಹೇಳುವ ನೆಲೆಯಲ್ಲಿ ಮಹಾತ್ಮ ಗಾಂಧಿಯವರು ಆ ವಿಚಾರವನ್ನು ಹೇಳುವಂಥದ್ದು. ಈ ಆತ್ಮಕಥೆಯಲ್ಲಿ ಇದರಲ್ಲಿ ಆ ಅಂಶ ಬರ್ತದೆ. ಇಲ್ಲೇನಂದರೆ ಎಂ ಜಿ ಹೆಗ್ಡೆಯವರು ಹಲವಾರು ಸಂಘಟನೆಗಳಿಗೆ ಸೇರಿಕೊಂಡವರು. ಒಂದು ಸಂಘಟನೆಯಲ್ಲಿ ಅತೃಪ್ತಿ ಉಂಟಾಗಿ ಮತ್ತೊಂದು ಸಂಘಟನೆಯ ಕಡೆಗೆ ಹೋದಾಗ ಸಾಮಾನ್ಯವಾಗಿ ಏನು ಕಾಣ್ತದೆ ಅಂತೇಳಿದರೆ, ತಾನು ಇದ್ದ ಸಂಘಟನೆ ಸರಿ ಇರಲಿಲ್ಲ ಮತ್ತು ತನ್ನಿಂದ ಆದ ಎಲ್ಲ ತಪ್ಪುಗಳಿಗೂ ಆ ಸಂಘಟನೆಯೇ ಕಾರಣ. ಈ ಒಂದು ಲಾಜಿಕ್ಕು ಸಾಮಾನ್ಯವಾಗಿ ಎಲ್ಲರೂ ಮುಂದೆ ಇಡುವಂಥ ಲಾಜಿಕ್.
ಆ ಲಾಜಿಕ್ಕಿನ ಒಂದು ಸಣ್ಣ ಧ್ವನಿ ಈ ಕೃತಿಯಲ್ಲಿಯೂ ಕೂಡ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಆ ಲಾಜಿಕ್ಕನ್ನು ಮೀರಿ ಎಂ ಜಿ ಹೆಗ್ಗಡೆಯವರು ಒಬ್ಬ ಲೇಖಕನೂ ಹೌದು, ಒಬ್ಬ ಲೇಖಕನ ಆತ್ಮಸಾಕ್ಷಿ ಪದೇ ಪದೇ ಅಲ್ಲಿ ಕಾಡ್ತಾ ಹೋಗುವಂಥದ್ದು ಈ ಪುಸ್ತಕದಲ್ಲಿ ಗೊತ್ತಾಗ್ತದೆ. ಅದು ಗೊತ್ತಾದದ್ರ ಪರಿಣಾಮವಾಗಿ ಈ ಪುಸ್ತಕದ ಕೊನೆಯಲ್ಲಿ ಬಹಳ ಒಳ್ಳೆಯ ಒಂದು ಮಾತು ಬರ್ತದೆ. ಅದು ಹೇಗೆ ಅಂದರೆ ನೋಡಿ, ನಾನು ತಪ್ಪು ಮಾಡಿದ್ದೇನೆ, ತಿದ್ದಿಕೊಂಡಿದ್ದೇನೆ, ನಾನು ಅಪರಾಧಗಳನ್ನು ಮಾಡಿಲ್ಲ, ಹಾಗಾಗಿ ವಿಷಾದವೂ ಇಲ್ಲ. ಆದರೆ ಅಪರಾಧಗಳು ನಡೆಯುವಾಗ ಗೊತ್ತಿದ್ದೂ ಅದರ ನಡುವೆ ಇದ್ದೆ, ಅದಕ್ಕೆ ಸಮಾಜದ ಕ್ಷಮೆಯನ್ನು ಕೇಳಬೇಕು, ಕೇಳುತ್ತೇನೆ ಅಂತ ಹೇಳಿದ್ದಾರೆ. ಈ ಅಂಶ ಯಾಕೆ ಮುಖ್ಯ ಆಗ್ತದೆ ಅಂತೇಳಿದರೆ, ಒಂದು ಆತ್ಮಕಥೆ ಅಂತೇಳಿದರೆ ಇತ್ತೀಚಿನ ದಿನಗಳ ಆತ್ಮಕಥೆಯನ್ನು ನಾವು ನೋಡ್ತಾ ಹೋದ ಹಾಗೆ ಆತ್ಮಕಥೆಗಳೆಲ್ಲವೂ ಕೂಡ ನನ್ನದೆಲ್ಲವೂ ಸರಿ, ನನಗೆ ಅವ ಅನ್ಯಾಯ ಮಾಡಿದ, ಇವ ಅನ್ಯಾಯ ಮಾಡಿದ, ಆಚೆ ಅನ್ಯಾಯ ಮಾಡಿದ, ಈಚೆ ಅನ್ಯಾಯ ಮಾಡಿದ ಅಂತ ಅನೇಕರಿಗೆ ಬೈಲಿಕ್ಕಾಗಿ ಬರೆಯುವಂಥ ಒಂದು ಪುಸ್ತಕವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾಣ್ತಾ ಇದೆ. ಅದರ ಬದಲು ಬೈಗುಳ ಪುಸ್ತಕ ಅಂತಲೇ ಪ್ರ ಪ್ರಕಟ ಮಾಡ್ಬೋದು. ಅದನ್ನು ಆತ್ಮಕಥೆ ಅಂತೇಳಿ ಹೇಳೋ ಬದಲು ಬೈಗುಳ ಕಥೆ ಅಂತಲೇ ಹೇಳ್ಬೋದು. ಇದು ಅದಲ್ಲ. ಆತ್ಮಕಥೆ ಅಂತ ಹೇಳಿದರೆ ತನ್ನ ಜೀವಮಾನದ ಉದ್ದಕ್ಕೂ ನಡೆದಂಥದ್ದು, ತನ್ನನ್ನು ತಾನು ಅವಲೋಕನ ಮಾಡಿಕೊಳ್ಳುವ ಒಂದು ಕೃತಿ. ನಾನು ಸರಿಯಾಗಿದ್ದೇನೆಯೇ, ಐವತ್ತು ವರ್ಷಗಳ ಹಿಂದೆ ನಾನು ಸರಿ ಇದ್ದೇನೆಯೇ ಎಂದು ತನ್ನನ್ನು ತಾನು ಪ್ರಶ್ನೆ ಮಾಡಿಕೊಂಡು, ಆಗ ತನ್ನನ್ನು ತನ್ನ ಹೊರಗೆ ಇರುವ ಒಬ್ಬ ಲೇಖಕನಾಗಿ ನೋಡಬೇಕು ಅಂತೇಳಿ. ಈಗ ಮಹಾಭಾರತವನ್ನು ಬರೆದ ವ್ಯಾಸರು ವ್ಯಾಸರು ಮಹಾಭಾರತದ ಒಳಗಿನ ಒಂದು ಪಾತ್ರವೂ ಹೌದು, ಆದರೆ ಅದರಿಂದ ದು ಹೊರಗೆ ನಿಂತು ಅವರು ಆ ಕಥೆಯನ್ನು ನೋಡಿದವರು ಹೌದು. ಆ ಒಂದು ದೃಷ್ಟಿಕೋನ ಆತ್ಮಕಥೆಗೆ ಬೇಕಾಗ್ತದೆ. ಈ ದೃಷ್ಟಿಯಲ್ಲಿ ಮಹಾತ್ಮ ಗಾಂಧಿಯವರ ಎಕ್ಸ್ಪೆರಿಮೆಂಟ್ ವಿತ್ ಟ್ರುತ್ತಿಗೆ ಸರಿಸಮಾನವಾದಂಥ ಆತ್ಮಕಥೆಗಳೇ ನಾನು ಓದಲಿಲ್ಲ. ಯಾವ ಆತ್ಮಕಥೆಯು ಆ ಮಟ್ಟಕ್ಕೆ ತನ್ನನ್ನು ತಾನು ಪ್ರಶ್ನೆ ಮಾಡಿಕೊಳ್ಳುವ, ತನ್ನ ತಪ್ಪುಗಳನ್ನು ಮುಕ್ತವಾಗಿ ಹೇಳಿಕೊಳ್ಳುವ ಶಕ್ತಿಯನ್ನು ಹೊಂದಿರುವುದಿಲ್ಲ. ಆದರೆ ಇಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಳ್ಳುವ ಒಂದು ಮನಸ್ಥಿತಿ ಕೆಲಸ ಮಾಡ್ತದೆ. ಮತ್ತು ಈ ಎಂ ಜಿ ಹೆಗ್ಗಡೆ ಅವರು ಕೊಡುವ ಎಲ್ಲ ವಿವರಗಳ ಆಚೆಗೆ ಅದರ ಹಿಂದೆ ಕೆಲಸ ಮಾಡುವಂಥ ಒಬ್ಬ ಲೇಖಕನ ಮನಸ್ಥಿತಿ, ತನ್ನನ್ನು ತಾನು ನಿವೇದಿಸಿಕೊಳ್ಳುವುದು, ತನ್ನ ತಪ್ಪುಗಳನ್ನು ಹೌದು ಅಂತ ಒಪ್ಪಿಕೊಳ್ಳುವುದು, ಅದರಲ್ಲಿರುವಂಥ ಈ ಒಂದು ತನ್ನನ್ನು ತಾನು ತೆರೆದಿಟ್ಟುಕೊಳ್ಳುವ ಮುಕ್ತತೆ ಇದೆಯಲ್ಲ, ಆ ಮುಕ್ತತೆಯ ಕಾರಣದಿಂದಾಗಿ ಈ ಆತ್ಮಕಥನ ಬಹಳ ಮುಖ್ಯ ಆಗ್ತದೆ ಅಂತ ಹೇಳುವಂಥದ್ದು ಹೇಳಬೇಕು. ಇಡೀ ಕೃತಿಯನ್ನು ಸಾಂದ್ರೀಕರಿಸಿ ಒಂದು ಮೂರು ಅಂಶಗಳಲ್ಲಿ ನಾನು ಹೇಳಲಿಕ್ಕೆ ಕೊನೆಗೊಳಿಸಲಿಕ್ಕೆ ಬಯಸ್ತೇನೆ. ಒಂದು, ಎಂ ಜಿ ಹೆಗ್ಡೆಯವರ ಬದುಕಿನ ಒಂದು ಮಹತ್ತರವಾದ ಬೆಳವಣಿಗೆ. ಒಟ್ಟು ಮೂರನ್ನು ನಾನು ಗುರುತಿಸಿದ್ದೇನೆ. ಒಂದು ಯಾವುದು ಅಂದರೆ ಉಡುಪಿಯ ಕೃಷ್ಣಮಠ. ಉಡುಪಿಯ ಕೃಷ್ಣಮಠದಲ್ಲಿ ಅವರು ಸಾಮಾಜಿಕ ಜೀವನಕ್ಕೆ ಇಳಿದರು. ಆ ಸಾಮಾಜಿಕ ಜೀವನಕ್ಕೆ ಇಳಿದದ್ದು ಮುಖ್ಯ ಪ್ರಾಣನ ಸನ್ನಿಧಿಯಲ್ಲಿ ಮುಖ್ಯ ಪ್ರಾಣನ ಪ್ರಸಾದವನ್ನು ವಿತರಣೆ ಮಾಡುವಂಥ, ತೀರ್ಥವನ್ನು ಕೊಡುವಂಥ ವ್ಯಕ್ತಿಯಾಗಿ ಅವರು ಸಾಮಾಜಿಕ ರಂಗಕ್ಕೆ ಇಳಿದದ್ದು. ಹಾಗೆ ಸಾಮಾಜಿಕ ರಂಗಕ್ಕೆ ಇಳಿದವರು ಮತ್ತೆ ಮುಂದುವರಿತಾ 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 ಯಾವ್ಯಾವುದೋ ಕ್ಷೇತ್ರಕ್ಕೆ ಹೋಗಿ ಅದು ಎಲ್ಲಿಯವರೆಗೆ ಹೋಯಿತು ಅಂತೇಳಿ ಹೇಳಿದರೆ ಭೂಗತ ಪಾತಕ ಲೋಕಕ್ಕೆ ಎಂಟ್ರಿ ಕೊಡುವವರೆಗೂ ಹೋಯಿತು. ಇನ್ನೇನು ಅಲ್ಲಿ ಒಳಗೆ ನುಗ್ಗಬೇಕು ಅಂತ ಹೇಳುವಾಗ ಅಲ್ಲಿಂದ ಕಳಚಿಕೊಂಡು. ಇದು ಇದು ಒಂದು ಫೇಸ್. ಇದು ಉಡುಪಿ ಕೃಷ್ಣ ಮಠದ ಅಲ್ಲಿಂದ ಬೆಳೆದಂಥದ್ದು, ಅಲ್ಲಿಂದ ಇಲ್ಲಿಯವರೆಗೆ ಆ ಹಂತಕ್ಕೆ ಹೋಗುವ ತರಗೆ ತಲುಪಿದ್ರು, ಈಚೆ ಕಳಚಿಕೊಂಡು ಆಯ್ತು. ಎರಡನೇ ಹಂತ ಯಾವುದು ಅಂತ ಹೇಳಿದರೆ ಅವರ ವಿದ್ಯಾಗುರುಗಳಾದ ಸದಾಶಿವರಾವು ಅಂತೇಳಿ ಹೇಳುವವರು. ಇವರು ಸದಾಶಿವರಾವು ಅಂತೇಳಿ ಹೇಳುವಂಥವರು ಒಂದು ದಿವಸ ಅವರ ಮನೆಗೆ ಬರ್ತಾರೆ. ಅವರ ಪರಿಚಯ ಮೊದಲೇ ಇರ್ತಾರೆ. ನನ್ನ ವಿದ್ಯಾರ್ಥಿ ಏನೋ ಭಾರಿ ದೊಡ್ಡ ಪೊಸಿಷನ್ನಲ್ಲಿ ಇರಬೇಕು ಅಂತೆಲ್ಲ ಅವ್ರು ಅಂದ್ಕೊಂಡಿರ್ತಾರೆ, ಆಯಿತಾ. ಇವರು ಇಲ್ಲಿ ಇಂಥದ್ದೆಲ್ಲ ಮಾಡಿಕೊಂಡಿದ್ದಾರೆ ಅನ್ನೋದು ಅವರ ಕಲ್ ಕಲ್ಪನೆಯಲ್ಲಿ ಇರುವುದಿಲ್ಲ. ಒಂದು ದಿವಸ ಅವರು ಮನೆಗೆ ಬರ್ತಾರೆ. ಮನೆಗೆ ಬರುವಾಗ ಅವರ ಹೆಂಡತಿ ಹೊಲಿಗೆ ಮಿಷನ್ನಲ್ಲಿ ಏನೋ ಹೊಲಿಗೆ ಮಾಡ್ತಾ ಇರ್ತಾರೆ. ಇವರಿಗೆ ಉದ್ಯೋಗ ಇಲ್ಲ ಅಂತ ಹೇಳುವಂಥದ್ದು ಕೂಡ ಆವಾಗ ಅವರ ಗುರುಗಳಿಗೆ ಗೊತ್ತಾಗ್ತದೆ. ಗೊತ್ತಾಗಿ ಅವರಿಗೊಂದು ಸಿಟ್ಟು ಬಂದು ಬೈತಾರೆ. ಯಾವ ಲೆವೆಲ್ಗೆ ಬೈತಾರೆ ಅನ್ನೋದನ್ನು ಎಂ ಜಿ ಹೆಗಡೆ ಅವರ ಮಾತಿನಲ್ಲೇ ಹೇಳ್ಬೋದು. ಅವರು ಹೀಗೆ ಹೇಳ್ತಾರೆ, ಅವರ ಒಂದೊಂದು ಮಾತು ನನ್ನನ್ನು ಪೆಟ್ಟಿಷ್ಟು, ಹಿಂದೂ ಧರ್ಮದ ನಾಯಕ, ಬೆಂಕಿ ಭಾಷಣಕಾರ ಎಂಬ ಎಲ್ಲ ಭ್ರಮೆಗಳನ್ನು ಹೊಡೆದು ಹೊಡೆದು ನೆಲಕ್ಕೆ ಉರುಳಿಸುತ್ತಿತ್ತು. ಸದಾ ಉಬ್ಬುತ್ತಿದ್ದ ಎದೆ ತಣ್ಣಗೆ ಸಣ್ಣಗಾದಂತೆ ಅನಿಸಿತು. ಅಮಲು ಏರಿದವನಿಗೆ ಸರಿಯಾಗಿ ಹುಳಿ ಮಜ್ಜಿಗೆಯನ್ನು ಕುಡಿಸಿದಂತಿತ್ತು. ಆ ದಿವಸ ಈ ಕ್ಷಣಕ್ಕೆ ಇದೆಲ್ಲವನ್ನೂ ಬಿಟ್ಟೆ ಅಂತೇಳಿ ಅವರು ಗುರುಗಳಿಗೆ ಮಾತು ಕೊಡ್ತಾರೆ. ಆ ಕ್ಷಣಕ್ಕೆ ಅವರು ಅದೆಲ್ಲವನ್ನೂ ಬಿಡ್ತಾರೆ ಕೂಡ. ಬಿಟ್ಟೆ ಅಂತ ಹೇಳೋದು ಮಾತ್ರ ಅಲ್ಲ, ಬಿಡ್ತಾರೆ ಕೂಡ. ಹಾಗೆ ಬಿಟ್ಟ ನಂತರ ಮತ್ತೆ ಅವರು ಈ ರೌಡಿಸಮ್ಮು ಅಥವಾ ಬೇಡದೇ ಇರುವಂಥದ್ದು ಇತ್ಯಾದಿ. ನೋಡಿ, ಇದರಲ್ಲಿ ಒಂದು ಘಟನೆ ಬರ್ತದೆ, ಅದು ಹೇಳೋದು ತುಂಬ, ಅದನ್ನು ಹೇಳಿಕೊಳ್ಳುವುದು ಬಹಳ ಕಷ್ಟ. ಅವರು ಚರ್ಚಿನ ಮೇಲೆ ದಾಳಿ ಮಾಡಿದಂಥ ಘಟನೆಯನ್ನು ಅವರು ಬರ್ಕೊಳ್ತಾರೆ. ನಾನು ಇಂಥದ್ದನ್ನು ಮಾಡಿದ್ದೇನೆ ಅಂತೇಳಿ ಬರೀತಾರೆ. ಮತ್ತು ಅದನ್ನು ನಾನು ಮಾಡಿದ ತಪ್ಪು ಅಂತಲೂ ಹೇಳ್ತಾರೆ. ಅವರು ತಪ್ಪನ್ನು ತಪ್ಪು ಅಂತಲೇ ಒಪ್ಪಿಕೊಳ್ತಾರೆ, ಸರಿಯಲ್ಲ ಅದು, ತಪ್ಪು ಅಂತಲೇ ಒಪ್ಕೊಳ್ತಾರೆ, ಅದನ್ನು ಮುಕ್ತವಾಗಿ ಹೇಳಿಕೊಳ್ತಾರೆ ಅಂತೇಳಿ ಹೇಳುವಂಥದ್ದು. ಆ ಲೆವೆಲಿಗೆ ಇದ್ದಂಥ ಮನುಷ್ಯ ನಾನು ಇನ್ನು ಇದೆಲ್ಲವನ್ನು ಬಿಟ್ಟು ಬಿಡ್ತೇನೆ ಅಂತ ಹೇಳುವಾಗ ಮಾಡಿದ್ದು ಒಬ್ಬ ಅಧ್ಯಾಪಕ. ಅವರ ಅಧ್ಯಾಪಕರು ಅದನ್ನು ಮಾಡಿದರು. ನೆಕ್ಸ್ಟ್ ಥರ್ಡ್ ಫೇಸಲ್ಲಿ ಇನ್ನು ಮೂರನೇದು ಬಹಳ ಮುಖ್ಯವಾದಂಥದ್ದು. ಇವರು ಒಂದು ಸಂಘಟನೆಗಳ, ಅವರು ಇದ್ದ ಹಿಂದೂ ಸಂಘಟನೆಯ ಕುರಿತಾಗಿ ಅವರು ಒಂದು ಮಾತು ಹೇಳ್ತಾರೆ.
ಬಲರಾಜ್ ಮುದೋಕ್ ಅವರನ್ನು ಅವರು ಭೇಟಿಯಾಗುವುದಕ್ಕೆ ಮೊದಲು ಹಿಂದುತ್ವದ ಸಿದ್ಧಾಂತಕ್ಕೆ ವಿರೋಧವಿಲ್ಲ, ನಾಯಕತ್ವಕ್ಕೆ ಮಾತ್ರ ನನ್ನ ವಿರೋಧ ಎನ್ನುವ ನನ್ನ ನಿಲುವು ಬಲರಾಜ್ ಮುದೋಕ್ ಅವರನ್ನು ಭೇಟಿಯಾದ ಮೇಲೆ ಬದಲಾಯಿತು ಅಂತ ಹೇಳ್ತಾರೆ ಅವರು.
ಇದು ನಿಜಕ್ಕೂ ಒಂದು ಯೋಗಾಯೋಗವಾದಂಥ ಒಂದು ಸಂಗತಿ. ಮದುವೆಗೆ ಬಂದವ ಊಟಕ್ಕೆ ಬರೋದು ನಾವು. ಆ ಊಟಕ್ಕೆ ಬಂದವನಿಗೆ ಮದುಮಗ ಮದುವೆ ಆಗೋದಿಲ್ಲಂತೆ, ನೀನು ಮದುವೆ ಆಗಬೇಕು, ನನಗೆ ಮುಂಡಾಸು ಕಟ್ಟಿ ಒಂದು ಮದುವೆ ಮಾಡಿಸುವಂಥ ವ್ಯವಸ್ಥೆ ಒಂದು ಆಗಿದೆ ಇಲ್ಲಿ. ನಿಜವಾಗಿ ಹರಿಪ್ರಸಾದ್ ಅವರು ಇಲ್ಲಿ ಕೂತ್ಕೊಂಡಿರಬೇಕಿತ್ತು. ಅವರ ಕುರ್ಚಿಗೆ ನಾನು ಬಹಳ ಸಣ್ಣ ಮನುಷ್ಯ, ಆದರೂ ಅವರ ಅಡ್ಡಿ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ ಕಾರಣ ನಾನು ಇಲ್ಲಿ ಬಂದು ಈ ಪುಸ್ತಕವನ್ನು ನಿಮ್ಮೆದುರಿಗೆ ನಿಮ್ಮ ಕೈಗೆ ಇಡ್ತಾ ಇದ್ದೇನೆ. ಇದು ನಿಜಕ್ಕೂ ಒಂದು ಯೋಗ ಯೋಗ ಅಂತ ಹೇಳಬೇಕು. ಇಲ್ಲದ್ರೆ ನಾನು ನಿಜವಾಗಿ ಅಂತೇ ಬಂದವನು, ನಾನು ಬರೋದಿಲ್ಲ ಅಂತ ಹೇಳಿದ್ದೆ ಮೊದಲು. ಆಮೇಲೆ ನನ್ನ ಸ್ನೇಹಿತರೊಬ್ಬರು ಇಲ್ಲಿ ನನ್ನನ್ನು ಕರ್ಕೊಂಡು ಬಂದರು. ಓಡಾಡೋದಕ್ಕೆಲ್ಲ ಕಷ್ಟ ಆಗ್ತಾಯಿದೆ ಅಂತೂ ಇವರ ಒತ್ತಾಯದ ಮೇರೆಗೆ ಹೇಗೆ ಬಂದೆ, ಬಂದವನನ್ನು ಹಿಡಿದು ಹಾಕಿದರು, ನೀನೇ ಆಗಬೇಕು ಇದಕ್ಕೆ ಅಂತೇಳಿ. ಹಾಗಾಗಿ ನಾನು ಅನಿವಾರ್ಯವಾಗಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇನೆ. ಎಂ ಜಿ ಹೆಗಡೆಯವರು ನನಗೆ ಬಹಳ ಹಿಂದಿನ ಪರಿಚಯ. ಅವರ ಮೊದಲ ಕಥಾ ಸಂಕಲನ ಬರಗಾಲದಲ್ಲಿ ಮಿಂದವಳು ಅಂತ ಹೇಳುವಂಥ ಒಂದು ಪುಸ್ತಕವನ್ನು ಮೊದಲು ಬಿಡುಗಡೆ ಮಾಡಿದವನು ನಾನು. ಆ ಸಮಾರಂಭ ಇಲ್ಲೇ ಗೌರ್ಮೆಂಟ್ ಕಾಲೇಜು, ಯೂನಿವರ್ಸಿಟಿ ಕಾಲೇಜಿನಲ್ಲಿ ಬಿಡುಗಡೆ ಆಗಿತ್ತು. ಅದು ನನ್ನ ಕೈಯಲ್ಲೇ ಬಂತು, ಬಿಡುಗಡೆ ಆಯಿತು. ಈಗ ಈ ಚಿವುಳಿ ಎಣ್ಣೆ ದೀಪ ಚಿವುಳಿ ಬೆಳಕಿನಿಂದ ಪುಸ್ತಕ ಕೂಡ ಹರಿಪ್ರಸಾದರ ಒಂದು ಕೃಪೆಯಿಂದಾಗಿ ನಾನು ಬಿಡುಗಡೆ ಮಾಡಬೇಕಾಯ್ತು. ಅದಕ್ಕಾಗಿ ನನಗೆ ತುಂಬ ಸಂತೋಷ ಆಗಿದೆ. ನಾನು ಹೆಚ್ಚು ಮಾತಾಡೋದಿಲ್ಲ, ನಾನು ಈ ಪುಸ್ತಕ ಓದಿಲ್ಲ ಮತ್ತು ತೀರಾ ಅನಿವಾರ್ಯವಾಗಿ ಬಂದದ್ದು. ನನಗೆ ತುಂಬ ಪ್ರೀತಿ ಹೆಗಡೆಯವರಂದರೆ ಭಾಳ ವರ್ಷದಿಂದ ನನಗೆ ಸ್ನೇಹಿತರು, ಜಗಳಾಡುವಷ್ಟು ದೊಡ್ಡ ಸ್ನೇಹಿತರು. ಜಗಳ ಬಂದಿ ನಡೀತದೆ, ಜುಗಲ್ ಬಂದಿಯೂ ನಡೀತದೆ ನಮ್ಮ ಮಧ್ಯೆ. ಅವರ ಒಂದು ಕವನ ಸಂಕಲನ ಸದ್ಯವೇ ನಿಮಗೆ ಬಂದು ಕೈ ಸೇರುವ ಅಂದಾಜು ಉಂಟು. ಅದು ಅದಕ್ಕೂ ಕೂಡ ಒಂದು ಅಪಾಯ ಇದೆ ನಿಮಗೆ ಅಂತೇಳಿ ಹೇಳ್ತಾ ಇದ್ದಾರೆ.